ವಿಶ್ವವಿಖ್ಯಾತ ನಾಡಹಬ್ಬ ದಸರಾಕ್ಕೆ ದಿನಗಣನೆ ಆರಂಭವಾಗಿದೆ. ಆದರೆ ಇದರ ಉದ್ಘಾಟಕರ ವಿಚಾರವಾಗಿ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷಗಳ ನಡುವೆ ಒಂದು ರೀತಿಯಲ್ಲಿ ಕೆಸರೆರಚಾಟ ನಡೀತಾ ಇದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಉದ್ಘಾಟಕರಾದಂತಹ banumustaq ಅವರ ಆಯ್ಕೆಗೆ ವಿರೋಧ ವ್ಯಕ್ತವಾಗ್ತಾ ಇದೆ. ಇದೇ ವಿಚಾರವಾಗಿ ಬಿಜೆಪಿಯ ಶಾಸಕರು ಮಾಜಿ ಗೃಹ ಸಚಿವರಾದಂತಹ araga jnanendra ಅವರು ಶಿವಮೊಗ್ಗದಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ದಸರಾ ಉದ್ಘಾಟಕರ ವಿಚಾರವಾಗಿ ಈ ಒಂದು ವಿರೋಧಕ್ಕೆ ಶಿವಮೊಗ್ಗದಲ್ಲಿ ಮಾಜಿ ಗೃಹ ಸಚಿವ araga jnanendra ಅವರು ಹೇಳಿಕೆ ಕೊಟ್ಟಿದ್ದಾರೆ. ಮೈಸೂರು ದಸರಾ ಈ ಬಾರಿ ತುಂಬಾ ವಿವಾದವಾಗ್ತಾ ಇದೆ. ಸಾಹಿತಿಯಾಗಿ banumustaq ಬಗ್ಗೆ ನಮಗೆ ಗೌರವ ಇದೆ. ಕನ್ನಡಾಂಬೆ ಬಗ್ಗೆ ಬಾನು ಮಾತನಾಡಿದ್ದು ಪ್ರಶ್ನಾರ್ಹವಾಗಿದೆ. ಈ ದೃಷ್ಟಿಯಿಂದ ರಾಜ್ಯ ಸರ್ಕಾರ ಆಲೋಚನೆ ಮಾಡಬೇಕು ಅಂತ ಶಿವಮೊಗ್ಗದಲ್ಲಿ ಮಾಜಿ ಗೃಹ ಸಚಿವ araga jnanendra ಹೇಳಿಕೆ ಕೊಟ್ಟಿದ್ದಾರೆ.
ಮೈಸೂರು ದಸರಾ ಈ ಸಾರಿ ತುಂಬಾ ವಿವಾದಾತ್ಮಕವಾಗಿ ಚರ್ಚೆ ಆಗ್ತಾ ಇದೆ. ಇದಕ್ಕೆ ಕಾರಣ ಇಷ್ಟನೇ, banumustaq ಅವರು ಸಾಹಿತಿಯಾಗಿ ನಮಗೆ ಅವ್ರ ಬಗ್ಗೆ ಗೌರವ ಇದೆ, ಅದೇನು ತೊಂದರೆ ಇಲ್ಲ. ಹಿಂದಿನ ಕನ್ನಡದ ಬಗ್ಗೆ, ಚಾಮುಂಡೇಶ್ವರಿಯ ಬಗ್ಗೆ ಹಿಂದೆ ಅವರು ಮಾಡಿದ ಆಡಿದಂಥ ಮಾತುಗಳು ಇದ್ದಾವಲ್ಲ, ಅದು ಇವತ್ತು ಪ್ರಶ್ನಾರ್ಹ ಆಗಿದ್ದಾವೆ. ಈ ದೃಷ್ಟಿಯಿಂದ ಸರ್ಕಾರ ಆಲೋಚನೆ ಮಾಡಬೇಕು. ಅದರ ಹಿನ್ನೆಲೆಯಲ್ಲಿ ಇವತ್ತು ನೋಡಿ, ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳಿ ಈ ರೀತಿ ಒಂಥರ ಹಿಂದೂ ಧರ್ಮದ ಬಗ್ಗೆ ಪೂರ್ವಾಗ್ರಹ ಪೀಡಿತವಾದಂಥ ಒಂದು ಸರ್ಕಾರ ಈ ರಾಜ್ಯದಲ್ಲಿ ಇದೆ ಅನ್ನೋದೇ ನಮ್ಮ ದುರದೃಷ್ಟ. ಬೇರೆ ಯಾವ ಧರ್ಮದ ಬಗ್ಗೆ ಈ ರೀತಿ ಹೇಳಲಿಕ್ಕೆ ಹೋಗ ಹೋಗೋದಿಲ್ಲ, ಯಾಕಂದ್ರೆ ಅದರ ತುಷ್ಟೀಕರಣಕ್ಕಾಗಿ ನಾನು ಕೂಡ ನಡೀತಾ ಇದೆ ಸರಿಯಾದ.
ದಸರಾ ಉದ್ಘಾಟಕರಾಗಿ banumustaq ಆಯ್ಕೆಗೆ ಆಕ್ಷೇಪ ವಿಚಾರ ಶಿವಮೊಗ್ಗದಲ್ಲಿ ಕೆಪಿಸಿಸಿ ವಕ್ತಾರ ಆಯನೂರು ಮಂಜುನಾಥ್ ಹೇಳಿಕೆ ಕೊಟ್ಟಿದ್ದಾರೆ. ಒಡೆಯರ್ ಕಾಲದಲ್ಲಿ ಮಿರ್ಜಾ ಇಸ್ಮಾಯಿಲ್ ಪಾಲ್ಗೊಂಡಿರಲಿಲ್ಲವೇ? ಆಗ ಇಲ್ಲದ ಆಕ್ಷೇಪ ಈಗ ಏಕೆ? ವಿವಾದ ಹುಟ್ಟು ಹಾಕುವುದು ಏಕೆ ಅಂತ. ಭಾರಿ ಮಳೆಯಿಂದಾಗಿ ಜನ ಕಷ್ಟದಲ್ಲಿದ್ದಾರೆ, ಅದರ ಬಗ್ಗೆ ಮಾತನಾಡಿ, ಅದನ್ನು ಬಿಟ್ಟು ಕಳಪೆ ಕೀಳು ಮಟ್ಟದ ರಾಜಕೀಯ ಏಕೆ ಮಾಡ್ತೀರಾ ಅಂತ. ಇಂತಹ ಬೂಟಾಟಿಕೆ ಬಿಟ್ಟು ವಿಶಾಲ ದೃಷ್ಟಿಯಿಂದ ಗಮನಿಸಬೇಕು. ಶಿವಮೊಗ್ಗದಲ್ಲಿ ಕೆಪಿಸಿಸಿ ವಕ್ತಾರ ಆಯನೂರು ಮಂಜುನಾಥ್ ಹೇಳಿಕೆ ಕೊಟ್ಟಿದ್ದಾರೆ.
banumustaq ಮಾಡಬೇಕು ಬೇಡವೋ, ಹಾಸನಕ್ಕೆ ಹೋಗಬೇಕು ಬೇಡವೋ, ಇವೆಲ್ಲದರ ಬಗ್ಗೆ ಸನ್ಮಾನ್ಯ ಹಿರಿಯ ನಾಯಕರಾದಂಥ ಯಡಿಯೂರಪ್ಪನವರ ಮಾರ್ಗದರ್ಶನವನ್ನ ಬಿಜೆಪಿ ಪಡ್ಕೊಂಡ್ಲಿ. ಆ ಹಿರಿಯ ನಾಯಕರು ಇವರಿಗೆಲ್ಲ ಮಾರ್ಗದರ್ಶನವನ್ನು ಮಾಡಲಿ. ಹೋರಾಟಗಾರ ಯಡಿಯೂರಪ್ಪನವರು ಹೇಳ್ತಾ ಇದ್ರು, ಅವ್ರನ್ನ ಕೇಳಿದ್ರೆ ಇವೆಲ್ಲ ಬಿಡ್ರೋ, ರೈತರ ಅನ್ಯಾಯ ಆಗಿದೆ, ಹಳ್ಳಿ ಕಡೆ ನಡೀರಿ ಅಂತ ಖಡಾಖಂಡಿತವಾಗಿ ಯಡಿಯೂರಪ್ಪನವರು ಇವ್ರು ಹೇಳಿರೋರು. ಯಡಿಯೂರಪ್ಪನವ್ರನ್ನ ಮಾತನ್ನ ಕೇಳದೆ ಇವರು ಅವ್ರನ್ನ ನಿರ್ಲಕ್ಷ್ಯ ಮಾಡಿ ಆ ಹಿರಿಯ ಜೀವನ ಮೂಲೆಯಲ್ಲಿ ಕೂರಿಸಿ ಮನ ಬಂದಂತೆ ಹೋರಾಟದ ಹೆಸರಿನೊಳಗೆ ಮಂಗನಾಟವನ್ನ ಮಾಡ್ತಾ ಇದ್ದಾರೆ. ಇದು ಸರಿಯಲ್ಲ, ಖಂಡಿಸ್ತೇವೆ ಅನ್ನೋಂಥ ಮಾತನ್ನ.